ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಈಸಿಯಾಗಿ ಹುಕ್ಸ್ ಹಾಕೋದು ಹೆಂಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾವಿಲ್ಲಿ 5 ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೀವೆಲ್ಲೆಲ್ಲಿ ಹುಕ್ಸ್ ಹಾಕ್ತೀರೋ ಅಲ್ಲಲ್ಲಿ ಆ ಮಾರ್ಕ್ ಮಾಡ್ಕೊಂಡಿರೋ ಹತ್ರ ಮಿಡಲ್ಗೆ ಒಂದು ಚಿಕ್ಕದಾಗಿ ಈ ಥರ ಒಂದೊಂದು ನ್ಯಾಚ್ ಮಾಡ್ಕೋಬೇಕಾಗತ್ತೆ. ಜಸ್ಟ್ ಈ ಥರ ಚಿಕ್ಕ ಚಿಕ್ಕದಾಗಿ, ಜಾಸ್ತಿ ಮಾಡ್ಕೋಬಾರ್ದು. ಈ ಥರ ಮಾಡಿಕೊಂಡು ಈ ಹುಕ್ಸ್ ಇರುತ್ತಲ್ಲ, ಈ ಹುಕ್ಸನ್ನು ಸ್ವಲ್ಪ ಸ್ವಲ್ಪ ಈ ಥರ ಒಂದು ಚೂರು ಚೂರು ಬೆಂಡ್ ಮಾಡಿಕೊಂಡು ಇಟ್ಕೋಬೇಕು. ನಾನೆಲ್ಲ ಬೆಂಡ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಕೊಳ್ಳಿ ನಾನು ಯಾವ ರೀತಿ ಸೇರಿಸ್ತೀನಿ ಅಂತ. ಇದನ್ನು ಲೈಟಾಗಿ ಒಂದೇ ಒಂದು ನೋಡಿ, ಈ ಥರ ಒಂದೇ ಒಂದು ಸಣ್ಣ ಲೇಯರ್ಗೆ ನೋಡಿ ತೋರಿಸ್ತಾ ಇದ್ದೀನಿ. ಹಿಂಗೆ ಸೇರಿಸ್ಕೊಂಡು ಈ ಥರ ಎಳೆದು ಹಿಂಗೆ ತೊಗೋಬೇಕು. ಕಾಣಿಸ್ತಾ ಇದೆ ಅಲ್ವಾ? ನೋಡ್ಕೊಳ್ಳಿ ನೀಟಾಗಿ ಈ ಥರ. ನೋಡಿ, ನಾನಿಲ್ಲಿ 5 ಹುಕ್ಸನ್ನು ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಈ ಥರ ಸೇರಿಸ್ಕೊಂಬಿಟ್ಟು ಹಿಂಗೆ ಇಟ್ಕೊಂಬಿಟ್ರೆ ನೀಟಾಗಿ ಒಂದು ಎರಡೇ ಎರಡು ನಿಮಿಷದಲ್ಲಿ ನಾವು ಹುಕ್ಸನ್ನು ಹಾಕ್ಬಿಡ್ಬೋದು. ದಾರ ಗಂಟಾಗದೇ ಇರೋ ಹಂಗೆ ನೋಡ್ಕೋಬೇಕು. ಹುಕ್ಸು ಬೇಗ ಬೇಗ ಹಾಕೋದು ಅಂದರೆ ಯಾರಿಗಿಷ್ಟ ಆಗಲ್ಲ, ಕುತ್ಕೊಂಡು half an hour half an hour ಹಾಕ್ಕೊತಾರೆ ಒಬ್ಬೊಬ್ಬರು. ಬಟ್ ಈ ಥರ ಆಗಿಬಿಟ್ರೆ ಜಸ್ಟ್ ನಮಗೆ ಒಂದು 2 ಮಿನಿಟ್ಸಲ್ಲಿ ಹಾಕ್ಬಿಡ್ಬೋದು. ಒಂದೊಂದು ರಿಂಗಲ್ಲಿ ಒಂದೊಂದು ನಾಲ್ಕು ನಾಲ್ಕು ಸತಿ ತೊಗೊಂಬಿಟ್ರೆ ಸಾಕು. ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್ ನೀಟಾಗಿ? ನೋಡಿ, ಈ ಥರ ಚೈನ್ ಥರ ಬರುತ್ತೆ. ಅದಾದಮೇಲೆ ಅಲ್ಲಿಂದ ಕಂಟಿನ್ಯೂಸು ಥ್ರೆಡ್ಡನ್ನು ಕಟ್ ಮಾಡೋಕ್ಕೆ ಹೋಗಬಾರ್ದು. ಈ ಥರ ಅಲ್ಲಿಂದ ಡೈರೆಕ್ಟಾಗಿ ಹೀಗೆ, ತುಂಬ ಟೈಟ್ ಎಳ್ಕೊಬಾರ್ದು. ಹಿಂಗಿಟ್ಕೊಂಡು ಹಿಂಗೆ ಹಾಕ್ಕೊಂಡ್ರೆ ಸ್ವಲ್ಪ ದಾರ ಒಂಚೂರು ಜಾಸ್ತಿ ಇದಾಗುತ್ತೆ. ಅಷ್ಟು ಬಿಟ್ಟರೆ ಕೆಲಸ ನಮಗೆ ತುಂಬ ಅಂದರೆ ತುಂಬಾ ಕಡಿಮೆ ಆಗಿಬಿಡುತ್ತೆ. ಈಗೆಲ್ಲ ಏನು ಮಾಡ್ತಾರೆ ಅಂದರೆ ಬ್ಲೌಸ್ ಹೊಲಿಸ್ಬಿಟ್ಟು ಜಾಸ್ತಿ ಇರುತ್ತೆ, ಸೊ ಬೇರೆಯವರು ಉಕ್ಸಾಕೋಕ್ಕೆ ಅಂತಲೇ ಒಬ್ಬೊಬ್ರು ಇರ್ತಾರೆ. ಅವ್ರೇನಂದರೆ ಸುಮ್ಮನೆ ಸುತ್ತಿ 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 ಒಬ್ಬೊಬ್ರು ಯಾರೋ ಒಬ್ಬೊಬ್ಬರು ನೀಟಾಗಿ ಹಾಕಿ ಕೊಡೋರು. ಸೊ ಈ ಥರ ನಾವು ಇರೋ ಟೈಮ್ನಲ್ಲಿ ಒಂದು 5 ಮಿನಿಟ್ಸ್ ಸ್ಪೆಂಡ್ ಮಾಡಿದ್ರೆ ಇದಕ್ಕೆ ಆಗೋಯ್ತು ಹುಕ್ಸು. ಮತ್ತು ಕಾಜ ಕೂಡ ನಾನು ತೋರಿಸ್ಕೊಡ್ತೀನಿ ನೋಡಿ. 2 ನಿಮಿಷಕ್ಕೇ ಹುಕ್ಸ್ ಹಾಕಿದ್ದು ಮುಗಿದೋಯ್ತು. ನೀವು ಕೂಡ ಟ್ರೈ ಮಾಡಿ, ಯಾರ್ಯಾರಿಗೆಲ್ಲ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಈಸಿಯಾಗಿ ತುಂಬ ಟೈಟಾಗಿ ಕೂತ್ಕೊಳ್ಳುತ್ತೆ, ಏನು ಪ್ರಾಬ್ಲಮ್ ಏನಾಗಲ್ಲ. ನಾನು ಹೊಲಿಯೋ ಬ್ಲೌಸ್ಗೆಲ್ಲನೂ ಇದೇ ಥರನೇ ಮಾಡಿ ಕೊಟ್ಟಿರೋದು. ತುಂಬ ಬೇಗನೂ ಆಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ, ಮತ್ತು ಫಿನಿಶಿಂಗ್ ಕೂಡ ಚೆನ್ನಾಗಿ ಕಾಣುತ್ತೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ.
ಅಲ್ವಾ? ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಟ್ರೈ ಮಾಡಿ ಮರೀದೇನೆ. ಮತ್ತು ಕಾಜ ತೋರಿಸ್ಕೊಡ್ತೀನಿ ನೋಡಿ. ಹುಕ್ಸ್ ಯಾವ ಕಡೆ ಮಾಡಿರ್ತೀವೋ ಅದರ ಆಪೋಸಿಟಲ್ಲೇ ನೀಟಾಗಿ ನಾವು 5 ಮಾರ್ಕ್ಗಳನ್ನ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಟೈಟಾಗಿ ತುಂಬ ನೀಟಾಗಿ ಬರಬೇಕಾಗತ್ತದು. ಸೊ ಮೇಲ್ಗಡೆ ನೀವು 2 ಲೇಯರ್ನ ತಗೋಬೇಕಾಗತ್ತೆ. ಹಿಂಗೆ ಮಾಡಿ ನೋಡಿ, ಸೂಜಿನ ಈ ಥರ ಉಲ್ಟಾ ಇಟ್ಕೋಬೇಕು. ಉಲ್ಟಾ ಹಿಡ್ಕೊಂಡು ಈ ಥರ ಲೆಫ್ಟಿಂದ ಒಂದು ರೋಲ್ ತೊಗೊಂಡು ಅದರೊಳಗಡೆಯಿಂದ ತಗೊಂಡು ಟೈಟಾಗಿ ಈ ಥರ ಒನ್ ಬೈ ಒನ್ ಕೂರಿಸ್ಕೊತಾ ಬರಬೇಕು. ನೀವು ಅದನ್ನು ಒಂದ್ರ ಮೇಲೆ ಒಂದು ಕೂರಿಸಿದ್ರೆ ಒಂಥರ ಚೆನ್ನಾಗಿ ಕಾಣಲ್ಲ ಅದು. ಒನ್ ಬೈ ಒನ್ ಇಲ್ಲಿ ಲಾಕ್ ಮಾಡಿ ಟೈಟಾಗಿ ಕೆಳಗಡೆ ಎಳ್ಕೋಬೇಕಾಗತ್ತೆ. ದಾರ ತುಂಬ ಉದ್ದ ತೊಗೊಂಬಿಟ್ರೆ ನಿಮಗೆ ಹಾಕೋಕ್ಕೆ ತುಂಬ ಕಷ್ಟ ಆಗುತ್ತೆ. ಚಿಕ್ಕ ಚಿಕ್ಕದಾಗಿದ್ದರೆ ಆರಾಮಾಗಿ ಮಾಡ್ಬೋದು. ಆದರೆ 5 ಒಂದೇ ಸತಿ ಹಾಕಬೇಕು ಅಂದರೆ ನೀವು 5ಕ್ಕೂ ಎಷ್ಟು ದಾರ ಬೇಕೋ ಅಷ್ಟು ದಾರ ತೊಗೋಬೇಕಾಗತ್ತೆ. ಹಾಂ, ಈ ಥರ ಲಾಸ್ಟ್ ಎಷ್ಟು ಟೈಟಾಗಿ ಸಾಧ್ಯನೋ ಅಷ್ಟು ಟೈಟಾಗಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಹಿಂದೆಗಡೆ ತೊಗೊಂಡು ಲಾಕ್ ಮಾಡಿಬಿಟ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಈಗ ಕಾಣಿಸ್ತಾ ಇದೆಯಾ ಕಾಜ ಎಷ್ಟು ಟೈಟಾಗಿ ಎಷ್ಟು ನೀಟಾಗಿ ಬಂದಿದೆ. ಈ ಥರ ಬರಬೇಕು ಅಂದರೆ ನಾನು ಹೇಳ್ಕೊಟ್ಟಿರೋ ಥರ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಖಂಡಿತ ಬರುತ್ತದು. ಇಷ್ಟೊತ್ತವರೆಗೂ ನಾನು ವೀಡಿಯೋ ವಾಚ್ ಮಾಡಿದ್ದಕ್ಕೆ thanks ಎಲ್ಲರಿಗೂ.